ಫಿನಾಲೆ ಟಿಕೆಟ್ ವಿಷಯದಲ್ಲಿ ನಡೆದಿದೆಯಾ ಮೋಸ? ಸುದೀಪ್ ಸ್ಪಷ್ಟನೆ. ಬಿಗ್ ಬಾಸ್ ಮನೆಯ ಆಟ ಕೊನೆಯ ಹಂತ ತಲುಪಿದೆ. 100 ದಿನಗಳು ಪೂರೈಸಿರುವ ದೊಡ್ಡ ಮನೆ ಆಟ ಇನ್ನೇನು 2 ವಾರಕ್ಕೆ ಬ್ರೇಕ್ ಬೀಳಲಿದೆ. ಇನ್ನು ಬಿಗ್ ಬಾಸ್ ಫಿನಾಲೆಗೆ ಮೊದಲ ಫೈನಲಿಸ್ಟ್ ಆಗಿ ಸಂಗೀತ ಗೆದ್ದು ಬೀಗಿದ್ದಾರೆ. ಈ ಬಗ್ಗೆ ಮನೆಯಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅಸಮಾಧಾನ ಹೊಗೆಯಾಡಿತ್ತು. ಡ್ರೋನ್ ಪ್ರತಾಪ್ ಈ ವಾರ ಹೆಚ್ಚು ಅಂಕ ಗಳಿಸಿದ್ರು. ಅವರು ಫಿನಾಲೆ ಫೈನಲಿಸ್ಟ್ ಆಗಬೇಕಾಗಿತ್ತು ಎಂಬ ಮಾತುಗಳಿಗೆ ಸುದೀಪ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಈ ವಾರ ಅಷ್ಟು ಟಾಸ್ಕ್ಗಳಲ್ಲಿ ಯಾರು ಹೆಚ್ಚು ಅಂಕ ಪಡಿತಾರೋ ಅವರಿಗೆ ಫಿನಾಲೆ ಮೊದಲ ಟಿಕೆಟ್ ಸಿಗಲಿದೆ ಅಂತ ಘೋಷಿಸಿದ್ರು. ಅದರಂತೆ ಪ್ರತಾಪ್ 420, ಸಂಗೀತ 300, ನಮ್ರತಾ 210 ಅಂಕಗಳನ್ನ ಪಡೆದಿರ್ತಾರೆ. ಈ ಮೂವರಲ್ಲಿ ಯಾರಿಗೆ ಹೆಚ್ಚಿನ ಓಟ್ ಸಿಗಲಿದೆ ಅಂತ ಫಿನಾಲೆಗೆ ಹೋಗ್ತಾರೆ ಅಂತ ಟಾಸ್ಕ್ ಬಳಿಕ ತಿಳಿಸಿದ್ರು. 100 ದಿನಗಳ ಆಟ ಗಮನಿಸಿ ಮನೆ ಮಂದಿ ಸಂಗೀತಾಗೆ ಹೆಚ್ಚಿನ ಓಟ್ ಕೊಟ್ಟಿದ್ರು. ಹಾಗಾಗಿ ಮನೆಯ ಕ್ಯಾಪ್ಟನ್ ಪಟ್ಟದ ಜೊತೆಗೆ ಮೊದಲ ಫೈನಲಿಸ್ಟ್ ಆದ್ರು. ಈ ಬಗ್ಗೆ ಹೊರಗಡೆ ಹಲವರು ಪ್ರಶ್ನೆ ಮಾಡಿದ್ರು. ವೋಟಿಂಗ್ ಮೂಲಕ ಟಿಕೆಟ್ ನೀಡೋದಾದ್ರೆ ಟಾಸ್ಕ್ ನಡೆಸಿದ್ದು ಯಾಕೆ, ಹೆಚ್ಚು ಮತ ಗಳಿಸಿದ್ದ ಡ್ರೋನ್ ಪ್ರತಾಪ್ಗೆ ನೇರವಾಗಿ ಟಿಕೆಟ್ ನೀಡಲಿಲ್ಲ ಯಾಕೆ ಎಂಬ ಪ್ರಶ್ನೆ ಹುಟ್ಟುಕೊಂಡ್ವು. ಶನಿವಾರದ ಎಪಿಸೋಡ್ಗೆ ಬಂದ ಸುದೀಪ್ ಇದೇ ಪ್ರಶ್ನೆಯನ್ನ ಇಟ್ಕೊಂಡೇ ಎಪಿಸೋಡ್ ಪ್ರಾರಂಭ ಮಾಡಿದ್ರು. ಮೊದಲಿಗೆ ಮನೆಯ ಸದಸ್ಯರ ಅಭಿಪ್ರಾಯಗಳನ್ನ ಕೇಳಿದ್ರು. ಆಗ ಡ್ರೋನ್ ಪ್ರತಾಪ್ ಸೇರಿದಂತೆ ಎಲ್ಲರೂ ಬಿಗ್ ಬಾಸ್ ನಿರ್ಣಯ ಸರಿಯಾಗಿ ಇತ್ತು ಅಂತ ಅಂದ್ರು. ಬಹುತೇಕರು ಪ್ರತಾಪ್ ಇಷ್ಟ ದಿನ ಸರಿಯಾಗಿ ಆಡ್ಲಿಲ್ಲ, ಆದ್ರೆ ಈ ವಾರ ಮಾತ್ರವೇ ಚೆನ್ನಾಗಿ ಆಡಿದ್ರು, ಅವರಿಗೆ ಟಿಕೆಟ್ ಕೊಟ್ಟಿದ್ರೆ ಮೊದಲಿಂದ ಕೂಡ ಚೆನ್ನಾಗಿ ಆಡ್ಕೊಂಡು ಬಂದವರಿಗೆ ಅನ್ಯಾಯ ಆಗುತ್ತೆ ಅಂತ ಅಭಿಪ್ರಾಯ ಮೂಡ್ಬಂತು. ಕೇವಲ ಒಂದು ವಾರದ ಪ್ರದರ್ಶನದಿಂದ ಫಿನಾಲೆಗೆ ಹೋಗೋದು ನ್ಯಾಯ ಅಲ್ಲ ಅಂತ ಅನಿಸ್ತು ಅಂತ ಹಲವರು ಅಭಿಪ್ರಾಯವನ್ನ ಪಟ್ರು. ಸುದೀಪ್ ಕೂಡ ಮಾತಾಡ್ತಾ, ಬಿಗ್ ಬಾಸ್ ಎಂಬುದು ಒಂದು ವಾರದ ಆಟವಷ್ಟೇ ಅಲ್ಲ, ಅಲ್ಲದೆ ಕೇವಲ ಆಟ ಮಾತ್ರವೇ ಅಲ್ಲ, ಮನೆಯಲ್ಲಿ ಇಷ್ಟು ದಿನಗಳ ಆಟಗಾರರ ವ್ಯಕ್ತಿತ್ವವೂ ಅದಕ್ಕೆ ಸೇರಿರುತ್ತೆ. ವೀಕ್ಷಕರ ಅಭಿಪ್ರಾಯದ ಜೊತೆಗೆ ಮನೆಯ ಒಳಗಿರೋರ ಅಭಿಪ್ರಾಯ ಕೂಡ ಮುಖ್ಯವಾಗುತ್ತೆ. ಅದೆಲ್ಲದಕ್ಕಿಂತಲೂ ಮುಖ್ಯವಾಗಿ ಬಿಗ್ ಬಾಸ್ ಘೋಷಣೆ ಮಾಡಿದಾಗಲೇ ಹೆಚ್ಚು ಅಂಕ ಗಳಿಸಿದವರಲ್ಲಿ ಒಬ್ಬರು ಫಿನಾಲೆಗೆ ಟಿಕೆಟ್ ಪಡೆಯಲಿದ್ದಾರೆ ಅಂತ ಘೋಷಿಸಿದ್ರು. ಮನೆಯಲ್ಲಿರೋರಿಗೆ ಹಾಗೂ ಪ್ರೇಕ್ಷಕರಿಗೆ ಈ ಸ್ಪಷ್ಟನೆ ನನಗೆ ಕೊಡಬೇಕು ಅಂತ ಅನಿಸ್ತಾ ಇದೆ, ಹಾಗಾಗಿ ಕೊಡ್ತಾ ಇದ್ದೀನಿ ಅಂದ್ರು. Digital desk, public music.